Someshwara ದ ಶ್ರೀ ಸೋಮನಾಥ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಶಿವದೇವರಿಗೆ ಪರಮಪ್ರಿಯವಾದ ಶಿವ ಪಂಚಾಕ್ಷರಿ ಮಂತ್ರವನ್ನು ಕೋಟಿ ಬಾರಿ ಸಾಮೂಹಿಕವಾಗಿ ಜಪಿಸುವ ಮೂಲಕ ಶಿವಾನುಗ್ರಹಕ್ಕೆ ಪಾತ್ರರಾಗುವ ಸಾಮೂಹಿಕ ಶಿವ ಪಂಚಾಕ್ಷರಿ ಕೋಟಿನಾಮ ಜಪ ಮತ್ತು ಲಕ್ಷ ಬಿಲ್ವಾರ್ಚನೆ ಶತರುದ್ರ ಹೋಮ ಕಾರ್ಯಕ್ರಮ 10 ಸಮಸ್ತರ ಸಮಿತಿಯ ಮೂಲಕ ನಡೆಸಲು ಸಂಕಲ್ಪವಾಗಿತ್ತು. ಪೂರ್ವ ತಯಾರಿ ಸಭೆಯನ್ನು ಆದಿತ್ಯವಾರ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಪಾಲ್ಗೊಂಡಿದ್ದ ಧಾರ್ಮಿಕ ಮುಂದಾಳುಗಳು ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದರು.
ಮುಲ್ಪ ಕೌಂಟರ್ ಬೋರ್ಡ್ ಒಂದು ಒಂಜಿ ಮಲ್ತಿತ್ತ ಆತಿಜಿ ಅಂಡ ಎಲ್ಲಂಜಿ ನವರಾತ್ರಿ ದಾಣಿ ಹಿಡ್ದು ಮೂಲು ಒಂಜಿ ನೋಟಿಸ್ ಬಿಡುಗಡೆ ಆದ್ ಐದು ಬೊಕ್ಕ ಕೌಂಟರ್ ಕಂಪಲ್ಸರಿ ಮೂಲು ಬೋರ್ಡು ಬತ್ತನಕ್ಲೆನ್ ಪೂರ ಎಂಟ್ರಿ ಮಲ್ತೊಂದು ಅಕಲ್ನ 100 ರೂಪಾಯಿದ ಕೂಪನ್ ದೆತೊಂದು ಅಕಲ್ನ ಫೋನ್ ನಂಬರ್ ದೆತೊಂದು ನಮ್ಮ ಬ್ಯಾಚ್ ಕೊರೊಡು.
ಒಂಜಿ ರೆಕಾರ್ಡ್ ಕ್ಲಿಯರ್ ಒಂಜೊಂಜಿ ಸಂಸ್ಥೆಲು ಲಪ್ಪುಡಂಡ ಎಂಕ್ಲೆಗ್ ಈತಿನ ಜನ ಸೆಟ್ ಮಲ್ತ್ ಕೊರೊಡು ಅಕ್ಲೆನ ಜವಾಬ್ದಾರಿ ಕೊಡು ಅಂದ ನಮ್ಮ ಮುಖೇನ ಅಂಚೆಲ್ಲ ಜನ ಸೆಟ್
ಅವೇ ಗ್ರಾಮ ಇತ್ತೆ ಗ್ರಾಮ ಕೈಟ್ ಬೊಕ್ಕ ಸಂಘ ಸಂಸ್ಥೆದ ಸಂಪರ್ಕಗ್ ಒಂಜಿ ಎಲ್ಯ ಒಂಜಿ ಉಸ್ತುವಾರಿ ಸಮಿತಿ ಮಲ್ಪುನ ಎಡ್ಡೆ ಅಂಚ ಗೊತ್ತಿಲ್ಲ ಈ ಗ್ರಾಮ ಸಂಪರ್ಕಗ್.
ಅವು ಪನ್ಪುನಕ್ಲೆ ಮೈನ್ ದೈವ ದೇವಸ್ಥಾನ ಸೇವೆ.
ರವಿಶಂಕರ್ ಕೌಂಟರ್ ಒಂಜಿ ಮಲ್ಪೊಡು ಪಂಡೆರ್ ಕೌಂಟರ್ ಒಂಜಾತ ಅಲ್ಪ ಮಾಹಿತಿ ಬರ್ಪುಂಡು. ಐತೊಟ್ಟಿಗೆ ಕರಪತ್ರ ಅವಡು ಸಂಘ ಸಂಸ್ಥೆಗೆ ಕರಪತ್ರ ಕೊರ್ಪರ ಮೀಟಿಂಗ್ ಸೇರ್ಸದೆ ಒಂಜಾತ್ ಜನತ ನಿರೀಕ್ಷೆ ಇತ್ತು ಒಂದು ಪನ್ಪೇನು ಆ ಅಲ್ಪ ಅಲ್ಪ ನಮ್ಮ ಮಾಹಿತಿ ನಾನು ಕೊರದು ಆ ನಿಖಲ್ ಬನ್ನಾಡೆಗೆ ರೀಚ್ ಆಗ.
ಓ ಅಂದ ಅಲ್ಪ ಸೇರೋಡು ಅಗಲೇ ಒಂಜಿ ದಿನ ಕೊರೊಡು.
ಸೇರಿದಂಚಿನ ಮಾತ ಸೋಮನಾಥ ದೇವರನ ಭಕ್ತಾದಿಲಕ್ಕೆ ಬಂಧುಲೆ ಬಾರಿ ಒಂಜಿ ಇತಿಹಾಸ ಪುರಾಣವಾಯಿನಂಚಿನ ದೇವಸ್ಥಾನದ ಸೋಮನಾಥ ದೇವಸ್ಥಾನದ ಕೋಟಿ ಜಪ ಒಂಜಿ ಕಾರ್ಯಕ್ರಮ, ಒಂಜಿ ಪುಣ್ಯದ ಕಾರ್ಯಕ್ರಮ ಅಂತ ಯಾನೇನು. ಈ ಒಂಜಿ ಕಾರ್ಯಕ್ರಮ ಅವಡಂದಾಂಡ ಇನಿ ಐಕ್ ಒಂಜಾತ್ ಸಮಿತಿಲು ರಚನೆ ಒಂಜಾತ್ ದಿನಕ್ಕೂ ದುಂಬು ಆತುಂಡು. ಆಂಡ ಒಂಜಿ ಚೂರು ಪ್ರಚಾರದ ಒಂಜಿ ಕೊರತೆ ಇರ್ದಾದ್ರ ಅವು ಆ ಸುದ್ದಿ ಅಡೆಗೆ ಮುಟ್ಟಂದನಂಚಿನ ಒಂಜಿ ವ್ಯತ್ಯಾಸಲು ನಂಗೆ ತೋಜುಂಡು. ಐಕ್ ಮಾತ ಒಳ್ಳೆ ಸಮಿತಿದ ಜವಾಬ್ದಾರಿದಾಗಲು ಮಾತ್ರ ನಮ್ಮ ಮಾತೆರ್ಲ ಹೃದಯ ಅಂಚಾದ್ ನನಂಜಿದ ಎಲಂಜಿದ ದಿನ ಆಪಿನಂಚಿನ ದಿನ ದೂರ ಜೇಪ ಬನ್ನಿ ಆನಂದನ್ನ ಆನಂದನ್ನ 17 ನವೆಂಬರ್ 17.
2 ತಿಂಗಳ ಬರ್ತಿದ್ದಿ.
ಒಂಜಾತ್ ಈ ಕಡೆ ರಾಮದಾಸನ್ನೆಲ್ಲ ಸೂಚನೆ ಕೊರಿಯರು. ನಮ್ಮ ಬೇತೆ ಬೇತೆ ದೈವ ದೇವಸ್ಥಾನ ಭಜನಾ ಮಂದಿರರು ನಮ್ಮ ಮಲ್ಪುನಂಚಿನ ದಾದ ಕಾರ್ಯಕ್ರಮ ಉಂಡ ಆ ಕಾರ್ಯಕ್ರಮನ ಇನಿ ತೆರಿಪಾವನಂಚಿನ ಆ ಅಕ್ಲ ಅಲ್ಪದ ಗಮನ ಕೊಂದದ್ದು ಅಲ್ಲಿ ಪದಾಧಿಕಾರಿನಕ್ಲೆ ಕೊಂದದ್ದು ಒಂಜಿ ಅಕುಲ್ ಕೊರ್ನಂಚಿನ ಡೇಟ್ಗೆ ನಮ್ಮ ಏರು ಪೋದು ಅಲ್ಪ ನಮ್ಮ ಆಪನಂಚಿನ ಕಾರ್ಯಕ್ರಮದ ಒಂಜಿ ಆ ಕಾರ್ಯಕ್ರಮನ ಸ್ವರೂಪನ ನಮ್ಮ ತೋಜಾವನಂಚಿನ ಕೆಲಸ ಮಲ್ತಂದಾಂಡ ಅಕುಲ್ಲ ಇಂಚಿನ ಒಂಜಿ ಪುಣ್ಯದ ಕಾರ್ಯಕ್ರಮಡ್ ಅಕುಲ್ಲ ಪೂರ್ಣ ಪ್ರಮಾಣದ ಭಾಗವಹಿಸಲು ಸಾಧ್ಯ ಆಪುಂಡು. ಅಂಚಾದ್ ನಮ್ಮ ಮಾತೆರ್ಲ ಐತೆ ಒಂಜಿ ಸಮಿತಿ ಏರು ಪೂರ ಪೋದು ದೇವಸ್ಥಾನಡ್ ಬೇತೆ ಬೇತೆ ದೇವಸ್ಥಾನಡ್ ಮೀಟಿಂಗ್ ಮಲ್ಪುನ, ಭಜನಾ ಮಂದಿರಡ್ ಏರ್ ಪೋಪುನ, ಅಲ್ಪ ಏರ್ ಐತ ಬಗೆಟ್ ನಮ್ಮ ಐತ ಪ್ರಚಾರದ ದೃಷ್ಟಿ ಏರ್ ಮಾತೆರ್ಲ ಪನ್ಪಿನೇನು ನಮ್ಮೊಂಜಿ ಪಟ್ಟಿ ಮಲ್ತೊಂದು. ಇನಿ ಒಂಜಿ ಐತಾರದ ದಿನ ಬತ್ತಂದಾಂಡ ಐತಾರಡ್ ಒಂಜಿ ಜನಕ್ಕೆ ಪೋದು ಮಾತ ಮೇಟ ಆ ಒಂಜಿ ಮೀಟಿಂಗ್ ಮಲ್ಪೆರೆಗ್ ಸಾಧ್ಯ ಆಪುಜಿ. ಐಕ್ ಒಂಜಾತ್ ಒಂಜಿ 10 ಜನತ ತಂಡ ಮಲ್ಪುನ ಮುಖಾಂತರ ಆ ತಂಡದೊಟ್ಟಿಗೆ ಮಾತೆರ್ಲ ಸೇರ್ಸಾವೊಂದು ಅಲ್ಪ ಮೀಟಿಂಗ್ಲೆ ಸೇರ್ಸ ಈ ವಿಷಯನ ಅಲ್ಪ ಪ್ರಸ್ತಾವನೆ ಮಲ್ಪುನಂಚಿನ ಒಂಜಿ ಕೆಲಸ ಮಲ್ತಂದಾಂಡ ನಮ್ಮ ಲಕ್ಷ ಬಿಲ್ವಾರ್ತನದ ಒಂಜಿ ಕಾರ್ಯಕ್ರಮ ಉಂಟು. ಆ ಜಪತಲ ಕಾರ್ಯಕ್ರಮ ಕೂಡ ಒಂಜಾತ ಸಂಖ್ಯೆದ ಗುರಿ ಉಂಟು. ದಯಪಂಡ ಒಂಜಿ ಬ್ರಹ್ಮಕಲಶ ಅಥವಾ ಬೇತೆ ದಾದಾಂಡ ಧಾರ್ಮಿಕ ಕಾರ್ಯಕ್ರಮ ಅಂದಾಂಡ ಐಕ್ ಸಂಖ್ಯೆದ ಸೀಮಿತ ಉಂಟು. ಇಂದು ಆ ಗುರಿ ಈತೆ ಜಪ ಆವಡು ಅಂತ ಬಂದಾಗ ಆತೇ ಜನಕುಲ ಸಂಪರ್ಕ ಆವಡು, ಆತ ಜನಕುಲು ಇಡಕ್ಕೆ ಬರ್ಪುನಂಚಿನ ಅವಶ್ಯಕತೆ ಉಂಟು. ಇನಿ ಆರ್ಥಿಕವಾಯಿನ ಸಂಗ್ರಹದ ಸೋಮನಾಥ ಕ್ಷೇತ್ರದ ಪುದರ್ ಬಂಡ ಸಂಗ್ರಹ ಆಪುನಂಚಿನ ಕಾರ್ಯಕ್ರಮದ ಮಾತೆಲ್ಲ ಕೊರ್ಪುನಂಚಿನ ಭಕ್ತರು ಉಲ್ಲೇರು. ಇನಿ ಮುತ್ತ ತಂತಿರುಲ ಉಲ್ಲೇಖ ಮಲ್ತೇರು ಆನನಾನೆ ಯಾನ್ ಈತ ಲಕ್ಷ ರೂಪಾಯಿ ಕೊರ್ಪೆ ಅಂದ್ ಪಂಡ್ನ ಬಾರಿ ಮಲ್ಲ ಕೊಡುಗೆ ಅಂದ್ ಯಾನ್ ಎನ್ನುವೆ. ಅಂಚಾದ್ ನಮ್ಮ ಮಾತೆರ್ಲ ಈತೆ ಪ್ರಚಾರದ ದೃಷ್ಟಿ ಫ್ಲಕ್ಸ್ ಉಪ್ಪಡು, ಕರಪತ್ರ ಮಲ್ತದ ಕರಪತ್ರ ವಿತರಣೆ ಮಲ್ಪುನ ಉಪ್ಪಡು, ಇದು ಮಾತ ಒಂಜಿ ಆಯ್ನಾತ್ ಬೇಗ ಮಲ್ತಂದಾಂಡ ಪ್ರಚಾರ ತನ್ನಿಂತಾನಗೆ ಬಾಯಿರ್ದು ಬಾಯಿ ಆ ಪ್ರಚಾರ ನಮ್ಮಡ ಈ ಒಂಜಿ ಪುಣ್ಯದ ಕಾರ್ಯಕ್ರಮ ಭಾಗವಹಿಸುವ ಎಂಕುಲ ಒಂಜಿ ಎಲ್ಲಿಯ ಸಂಗ್ರಹ ಕೊರ್ಪಿನ ಮುಖಾಂತರ ಆ ಕಾರ್ಯಕ್ರಮ ಇನಿ ಪರಮೇಶ್ವರನೇ ಮಸ್ತ್ ವರ್ಷಡು ನಮ್ಮ ಈ ದೇವಸ್ಥಾನದ ನೆಟ್ ಕೆಲಸ ಕಾರ್ಯಕ್ರಮ ಮಲ್ತೊಂದುಲ್ಲೆ. ದಯಪಂಡ ನಂಕಲ ನಮ್ಮ 750 ವರ್ಷದ ಪುರಾತನ ವಾಂಚಿನ ಒಂಜಿ ದೇವಸ್ಥಾನ ಅಬ್ಬಕ್ಕ ಕಾಲದ ನೆನಪು ಅನ್ನಗ ಸೋಮನಾಥ ದೇವಸ್ಥಾನದ ನೆನಪು ಬರಂದು. ಅಂಚಾದ ಅಂಚಿನ ಪವಿತ್ರ ಕ್ಷೇತ್ರಡು ನಿಜವಾದ ಸಂಖ್ಯೆ ಇನಿ ನೆಡ್ದು ಮಸ್ತ್ ಬರೋಡಿತ್ತಂಡು. ತದನ ಕೆಲವೊಂಜಿ ಕಾರಣಾಂತರದ ಸಂಪರ್ಕದ ಕೊರತೆ ಹಿಡ್ದಾದ್ರ ಕೆಲವೊಂಜಿ ಜನ ಬರಂದು ಪೆರಗ ಸಾಧ್ಯ ಉಂಟು. ಅಂಡ ಒಂಜಿ ಕಮಿಟಿ ಪ್ರತಿ ಒಂಜಿ ಸಂದರ್ಭ ವಾಟ್ಸಪ್ ಅಕ್ಲೆ ಸಂದೇಶ ಕಡಪುಡು ನೆಡ್ದು ವೈಯಕ್ತಿಕವಾದ ಒಂಜಿ 4 ಜನ ಜವಾಬ್ದಾರಿಗೆ ತಂದು ಅಕ್ಲಿಗೆ ಫೋನ್ ಮಲ್ತಂದಾಂಡ ಖಂಡಿತವಾದ್ಲೂ ಅಕ್ಲು ಮಾತೆರ್ಲ ಬರ್ಪೇರು. ಅಂಚಾದ ನನದ ದುಂಬುದ ದಿನಕ್ಲೆಡ್ ಆ ಸಮಿತಿ ಮಾತೆರ್ಲ ಜವಾಬ್ದಾರಿ ಕೊರ್ಪುನ ಮುಖಾಂತರ ಆ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ನವೆಂಬರ್ ಆಪುನಂಚಿನ ಕಾರ್ಯಕ್ರಮಕ್ಕೆ.
ಮಸ್ತ್ ಸರಿ ಸೇರ್ದ ಈ ಒಂಜಿ ವಿಷಯದ ಮಿತ್ತ್ ಕೋಟಿ ಶಿವನಾಮ ಜಪಯಜ್ಞ ಮನ್ಪುನ ಬಹಳ ಪವಿತ್ರವಾಯಿನಂಚಿನ ಒಂಜಿ ದೇವತಾ ಕಾರ್ಯ. ಈ ಒಂಜಿ ಕಾರ್ಯಡ್ ನಮ್ಮ ಮಾತೆರ್ಲ ಸಕ್ರಿಯವಾದ ನಮ್ಮ ನಮ್ಮ ಜವಾಬ್ದಾರಿಡ್ ಅತ್ಯಂತ ಪ್ರಾಮಾಣಿಕವಾದ ಭಯಭಕ್ತಿಡ್ ಈ ಕೆಲಸನ ನಮ್ಮ ಮಲ್ಪೊಡು. 125 ಜನ ಸಮಿತಿಡುಲ್ಲೆರಿಂದ ಆನಂದನೆ ಪಂಡೇರು. ಇನ್ನು ಎನನ ಸೇರಾದ 31 ಜನ ನಮ್ಮ ಮುಲ್ಪ ಸೇರ್ದ ಮಾತೆರ್ಲ ಇನಿ ಅಕ್ಲೆಗ್ ಖಾಲಿ ವಾಟ್ಸಪ್ ನಮ್ಮ ತೆರಿಪೋಣ ಫೋನ್ ಮುಖಾಂತರ ಮತ್ತು ಒಂಜಿ ಮಲ್ತಂದಾಂಡ ಮಾತ್ರ ಈ ಕೂಡಲೇ ಆ 125 ಜನ ಮುಲ್ಪ ಪುದರ್ ಇತ್ತಿನಕುಲು ಪೂರ ಪುದರ್ ಉಂಡಂದು ಹೆಂಗೆ ಗೊತ್ತಿಜ್ಜಿ. ಪುದರ್ ಯಾರು ಲೆಪ್ಪುನಾಗ ಕೈದ ನಮ್ಮ ಗುರ್ತು ಮಲ್ತಜ ಒಂಜಿ ವೇಳೆ ಪುದರ್ ಏನ ಇಜ್ಜಿನ ಆ ಪುದರ್ನ ಸೇರ್ಸೋದು ಮಾತ ನೆಟ್ ಸಕ್ರಿಯವಾದ ತೊಡಗಿಸುವ ಒಂಜಿ ಕೆಲಸ ನಮ್ಮ ಸಮಿತಿ ಮನ್ಪೊಡು. ಪ್ರಧಾನ ಕಾರ್ಯದರ್ಶಿಗಳು ಬೊಕ ಯಾನ್ ಎಕಡೆ ಪಂಡೆ ರಾಮ ಲಕ್ಷ್ಮಣರು ದಾಯಂದು ಪಂಡ ನಮ್ಮ ಪರಮೇಶ್ವರನೆಲ್ಲ ದೀಪಾಂಕ ಬಾಲಿ ಬೆರಿ ಬತ್ತದ ಮಸ್ತ್ ಸಮಯದಿಂಚ ನೆತ್ತ ಪಿರವುಡು ಕೆಲಸ ಮಲ್ತಿರಕ್ಲು. ಅಂಚ ನಮ್ಮ ಮಾತೆರ್ಲ ಸೇರೊಂದು ಈ ಒಂಜಿ ಎಡ್ಡೆ ಕೆಲಸಗ್ ನಮ್ಮ ಉದ್ಯೋಗ ಅಂತ ಪನೊಂದು ಬಹಳ ಮುಖ್ಯವಾದ ಒಂಜಿ ಮಾಗಣೆದ ಕೂಟ ಪೂಜ್ಯ ತಂತ್ರಿದಾರನ ನೇತೃತ್ವಡ್ ಮಾಗಣೆ ಕೂಟ ಮಲ್ಪೊಡು ಲೆಕ್ಕ ನಮ್ಮ ಒಂಜಿ ಅರೆಡ ವಿನಂತಿ ಮಲ್ಪೊಡು. ಐತ ಒಟ್ಟಿಗೆ ನೆಕ್ ಪ್ರತ್ಯೇಕ ಸಮಿತಿ ಮಲ್ಪುನ ಅವಶ್ಯಕತೆ ಇಜ್ಜಿ. ದಾಯಂದು ಪನ್ನಾಗ ಮಾತೆರ್ಲ ನಮ್ಮ ಸಮಿತಿ ಇತ್ತನಕ್ಲೆ ಪುದರ್ನ ಗುರುತು ಮಲ್ತದ್ದು ಆಯಾ ಏರಿಯಾಡ್ ಪೋನಾಗ ಒಂಜಿ ನಮ್ಮ ಒಂಜಿ ಪ್ರಮುಖರ ಐನ ತೂದು ಮಾತೆರಡು ಸೂಚನೆ ಕೊರ್ನಂದಾಂಡ ಇತ್ತೆ ಎಂಕಲ್ನ ಊರುಡು ಅರ್ಧನಾರೀಶ್ವರ ದೇವಸ್ಥಾನ ಉಂಟು. ಎಂಕುಲು ಪೂರ ಅಲ್ಪ ಆ ಗ್ರಾಮದ ಇತ್ತಿನ ಭಜನಾ ಮಂದಿರದ ಕುಲು ಅತ್ತನ ಅಲ್ಪ ಇತ್ತಿನ ಪೂರ ಅಲ್ಪ ಸೇರ್ಸ ಒಂದು ಅಲ್ಪ ಎಂಕುಲು ಮನ್ಪ. ಐತೊಟ್ಟಿಗೆ ಬೇತೆ ಗ್ರಾಮದ ಜವಾಬ್ದಾರಿ ನಮ್ಮ ದೆತ್ತೊನ್ನ ತೊಂದರೆ ಅಂಚ ಮಾತ್ರ ಒಟ್ಟು ಸೇರ್ದು ಆಯಾಯ ಗ್ರಾಮದ ದೇವಸ್ಥಾನಡು ಅತ್ತಂದಾಂಡ ಭಜನಾ ಮಂದಿರಡು ಮಾತ್ರ ನಮ್ಮ ಅಕ್ಲೆನ ಸೇರದು ನೆತ್ತ ಬಗ್ಗೆ ಆಯ್ನೋತ್ ಪ್ರಚಾರ ಇನಿ ನವರಾತ್ರಿದಾನಿ ಒಂಜಿ ಕೌಂಟರ್ ಸೇವಾ ಕೌಂಟರ್ ಮಂತದ್ದು ಖಂಡಿತವಾದ ಅಲ್ಪ ಕುಲ್ಲುನಕ್ಲು ಅತ್ಯಂತ ಕ್ರಿಯಾಶೀಲರದಿಪ್ಪೊಡು. ಖಾಲಿ ಅಕುಲು ಜನ ಬನ್ನಾಗ ಮಣ್ಣಿಜಿನ ಒಂದು ಓದು ಪಾತಿರ್ದು ಅಕ್ಲೆಗ್ ಈ ವಿಷಯ ತೆರಿಪವನಂಚಿನ ಕೆಲಸ ಕೊಡು. ನೋಟಿಸ್ ಕೂಡಲೇ ನೋಟಿಸ್ ಮನ್ಪೊಡು. ಆ ನೋಟಿಸ್ ಕೊರ್ದು ಇಂಚ ಇಂಚ ಉಂಡು 100 ರೂಪಾಯಿ ಏರ್ಲ ಕೊರ್ಪೇರು ದೇವರದಾಡಿ. ಅಂಚ ನಡ್ದ್ರೆ ಅಕ್ಲೆಗ್ ಕುಲ್ಲುನಾಗ ಐತಿರಟ್ಟು ಆತ ಮಲ್ಲ ಒಂಜಿ ಇನಿ ನಮ್ಮ ದೇವರನ ಇಲ್ಲಲ್ಲ ಪೂಜೆ ಮನ್ಪುನಾಗ ಓಂ ನಮಃ ಶಿವಾಯ ಅಂತ ಪಂಚಾಕ್ಷರಿ ಮಂತ್ರ ಪಂಡಂದು ಒಂಜಿ ಕೋಟಿ ಬರೋಡಂದಾಂಡ ಆತ ಜನ ಮುಲ್ಪ ಸೇರ್ದು ಐನು ಅಕ್ಲ ಬಾಯಿಡ್ದು ಅವು ಬತ್ತನಂದಾಂಡ ಇಡೀ ಲೋಕಕ್ಕೆ ಒಂಜಿ ಬಾರಿ ಮಲ್ಲ ಒಂಜಿ ಕಲ್ಯಾಣ ಆಪಿನಂಚಿನ ಒಂಜಿ ಎಡ್ಡೆ ದೇವತಾ ಕಾರ್ಯ.
ಶಿವನಾಮ ಜಪ ಬ್ರಹ್ಮಕಲಶಾನಗ ಶಿವನಾಮ ಜಪತ ನಮ್ಮ ಪರಮೇಶ್ವರರು ಎದುರುಂತೊಂದು ಐತೊಟ್ಟಿಗೆ ನಮ್ಮ ಪೂರ ಒಂಜಿ ನಿಕ್ಲೆನ ಟೀಮು ನಿಕುಲು ಮಲ್ತಿನಂಚಿನ ಬೇಲೆ ನಿಕುಲು ಆ ಬ್ರಹ್ಮಕಲಶ ಅನ್ನಾಗ ಆ ಬೈದಿನಂಚಿನ ಡೊನೇಷನ್ ನಿಕುಲು ಕೊಡ್ತಿನಂಚಿನ ಆ ದೇವರಿಗೆ ಸೇವೆ ಅವಿನ ಪೂರ ಎನ್ನನಾಗ ಎಂಕ್ ತೋಜುಂಡು ಈ ಒಂಜಿ ಇನಿ ನಮ್ಮ ಜೈದಿನಂಚಿನ ಕೋಟಿ ಪಂಚಾಕ್ಷರಿ ಜಪಯಜ್ಞ ಒಂದು ಭಾರಿ ಮಹತ್ವ. ದಯಂದು ಪಂಡ ಇನಿ ಮುಟ್ಟ ತಂತ್ರಿಲ ಪಂತಿನ ಲೆಕ್ಕ ಇನಿ ಮುಟ್ಟ ಓಲ್ಲ ಆತಿಜಿಂದು. ಇಂದು ನಂಗೆ ಯೋಗ ನಮ್ಮ ಉಪ್ಪುನಾಗ ಜೀವಂತ ಉಪ್ಪುನಾಗ ಈ ಒಂಜಿ ಫಸ್ಟ್ ಟೈಮ್ ಆಪುನಂಚಿನ ಈ ಯೋಗ ನಮಕ್ ಪೂರೇರೆಗ್ಲ ಒಂದು ಊರು ಗೆಡ್ಡಾಪುನಂಚಿನ ಕಾರ್ಯಕ್ರಮ. ಎಂಕ್ಲೆಲ ಮಸ್ತ್ ಖುಷಿ ದಾದ ಪಂಡ ಈ ಒಂಜಿ ಆಡಳಿತ ಮಂಡಳಿಡ್ ನಮ್ಮ ಉಪ್ಪುನೆಟಾತ್ರ ನಮ್ಮ ಉಪ್ಪುನಾಗಲ ಒಂದು ಒಂಜಿ ಈ ತೆಡ್ಡ ಕಾರ್ಯಕ್ರಮ ಆವೊಂದುಂಡು ಪನ್ನಗ ನೇತ ಮಸ್ತ್ ಎಂಕ್ ಖುಷಿ ಆವೊಂದುಂಡು. ನೇಟ್ ಒಂಜಿ ಯಾನ್ ಪಾಲ್ಗೊಳ್ಳಾರೆ. ನೇತ ಬೊಕ್ಕೊಂಜಿ ವಿಷಯ ದಾದ ಪಂಡ ನಮ್ಮ ಜನಕ್ಲೆನ್ ರೀಚ್ ಆಪುನ ಒಂದು ಆತ ಸುಲಭತ್ ನಮ್ಮ ಪೂರೆಲ್ಲ ಪ್ರಯತ್ನ ಮಲ್ಪೊಡು.
ನಮ್ಮ ಮಲ್ಪುನಂಚಿನ ಎಲ್ಲಂಜಿದ ಶಿವ ಪಂಚಾಕ್ಷರಿ ಕೋಟಿ ಜಪದ ಒಂಜಿ ಕಾರ್ಯಕ್ರಮ ಕೈಪಾಡ್ದ ತಂತ್ರಿದ ಒಂಜಿ ಅಭಿಲಾಷೆ ಪ್ರಕಾರ ಅವು ಒಂಜಿ ಯಶಸ್ವಿ ಆದ್ ಬರೋಡು ಪಂದಾಂಡ ನಮ್ಮ ಜನ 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 ಬೊಬ್ಬೆ ಪಾಡ್ನತ್ತು ನಮ್ಮ ಮುಖ್ಯ ಒಂಜಿ ಕೆಲಸ ಕಾರ್ಯ ಎಂಚಿನ ಪಂಡ ಆ ಪಂಚಾಕ್ಷರಿ ಯೋಗಕ್ಕೆ ಜಪಕ್ಕೆ ಕುಲ್ಲು ನಕುಲು ಏರು ಪಂದ್ ನಮ್ಮ ಲೆಕ್ಕ ಪಾಡು. ಅಲ್ಪ ಜನ ಬತ್ತಿನ ಮಾತ್ರ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಪುಂಡು. ಜನ ಬರ್ಪೇರು ಪೋಪೇರು ಅವು ವಿಷಯ ನಮಕ್ ಮಲ್ಲತ್ತು. ನಮಕ್ ಆ ಯೋಗ ಜಪಕ್ಕೆ ಕುಲ್ಲುನಂಚಿನ ಒಂಜಿ ಪ್ರಯತ್ನ ನಮ್ಮ ಆಯ್ನಾತ್ ಮಲ್ಪುಗ ಮಾತೆಡಲ ಎನ್ನ ಒಂಜಿ ವಿನಂತಿ. ಆ ಜಪನು ನಮ್ಮ ಯಶಸ್ವಿ ಮಲ್ತನ ಬಂದಾಂಡ ಆ ಸೋಮನಾಥ ದೇವರು ನಮ್ಮನ್ನು ಖಂಡಿತ ಕೈ ಬಿಡ್ಪುಜೆರ್. ಆ ಸೋಮನಾಥ ದೇವರು ನಂಬಿನಕ್ಲೆನ್ ಏಪಲಾರು ಆ ಪಕ್ಕದುಂತ ದಿನ ತಂದೆ ಕಂಕಣ ಕಟ್ಟಿನ ರಕ್ತ ಅಂಚಾದ ಈ ಕೆಲಸ ನಮ್ಮ ಮಾತೆಲ್ಲ ಕೈ ಜೋಡಿಸಾಗ ಆಯ್ನಾತ್ ಈ 100 ರೂಪಾಯಿದ ಒಂಜಿ ಕೂಪನ್ ನಮ್ಮ ಅವೇನು ಆಯ್ನಾತ್ ಒಂಜಿ ಆಯ್ನಾತ್ ನಮ್ಮ ಕೊರ್ಪಿನಂಚಿನ ಪ್ರಯತ್ನ ಮಲ್ಪುಗ. ಒಂಜಿ ಎಂಚಿನ ಪಂಡ ಆ ಜಪಕ್ಕೆ ಕುಲ್ಲು ನಕ್ಲಿಗೆ ಅಕ್ಲೆ ಮನಸ್ಸು ಅರ್ಥ ಆಪಿನಂಚ ನಮ್ಮ ಪನ್ಕ. ದಾಯೆ ಪಂಡ ಖಾಲಿ ಕೂಪನ್ ಕೊರ್ದು ನಿಕುಲು ಜಪಕ್ಕೆ ಕುಲ್ಲೆ ಪಂದ್ ಲೆತ್ತುಂಡ ಅಕ್ಲೆಗ್ಲ ಅರ್ಥ ಆಪುಜಿ. ಆ ಜಪಕ್ಕೆ ಎಂಚ ಕುಲ್ಲೋಡು, ವಾ ರೀತಿಡ್ ಉಪ್ಪೊಡು, ಅವು ನೆಲಟೆಕ್ಕುನಂಚಿನ ಪರಿಸ್ಥಿತಿ. ಚಾರಿಡ್ ಐಟ್ ನೆಟ್ ಐಟ್ಲ ಕುಲ್ಲರಿಜ್ಜಿ. ಅವು ಅಕ್ಲೆ ಮನದಟ್ಟ ಆಪಿಲಕ ನಮ್ಮ ಪಂಡ ಪಂದಾಂಡ ಅಕ್ಲ ಒಪ್ಪೇರು ಸಾಧ್ಯ ಉಂಡು.
ಭಕ್ತಾದಿಗಳು ತಮ್ಮ ಅಭಿಪ್ರಾಯವನ್ನು ಮಂಡಿಸಿದರು. ಕಾರ್ಯಕ್ರಮದ ವ್ಯವಸ್ಥೆಗಳ ಬಗ್ಗೆ ಸಂಚಾಲಕರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ಶ್ರೀ ಸೋಮನಾಥ ದೇವರನ ಕನ್ನಡ ಕನ್ನಡ ಒಂದು ಕನ್ನಡ ನಿಕ್ಲ ಹಬ್ಬಕ್ಕಾತ ಕನ್ನಡ. ಶ್ರೀ ಸೋಮನಾಥ ದೇವಸ್ಥಾನದಲ್ಲಿ ಈ ಒಂದು ಪವಿತ್ರ ಕ್ಷೇತ್ರದಲ್ಲಿ ನಡೆಯುತ್ತಿರುವಂಥ ಒಂದು ಕೋಟಿ ಜಪ ಪಂಚಾಕ್ಷರಿ ಜಪಯಜ್ಞದ ಈ ಒಂದು ಕಾರ್ಯಕ್ರಮದ ಪೂರ್ವ ತಯಾರಿ ಸಭೆ ಇವತ್ತು ನಡೆದಿದೆ. ಭಾಳಷ್ಟು ಲಕ್ಷ ಬಿಲ್ವಾರ್ಚನೆ ಕೂಡ. ಸೋಮನಾಥ ದೇವಸ್ಥಾನ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಇತಿಹಾಸ 750 ವರ್ಷಗಳಿಂದಲೂ ಕೂಡ ಮೇಲ್ಪಟ್ಟು ಸೋಮನಾಥ ದೇವಸ್ಥಾನ ಇಲ್ಲಿ ಸ್ಥಾಪನೆ ಆಗಿರುವಂಥದ್ದು ನಮಗೆಲ್ಲ ಗೊತ್ತಿದೆ, ನಮಗೆ ಹೆಮ್ಮೆ ಕೂಡ.
ಉಳ್ಳಾಲದ ರಾಣಿ ಅಬ್ಬಕ್ಕ 550 ವರ್ಷದ ಮೊದಲು ಪ್ರತಿದಿನ ಸೋಮನಾಥನ ದೇವಸ್ಥಾನಕ್ಕೆ ಬಂದು ದೇವರ ಒಂದು ಪೂಜೆಯನ್ನು ಸಲ್ಲಿಸಿರುವಂಥದ್ದು ಇತಿಹಾಸ ಕೂಡ ಇದೆ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನಮ್ಮ ಪದ್ಮನಾಭ ತಂತ್ರಿಯವರ ನೇತೃತ್ವದಲ್ಲಿ ಒಂದಷ್ಟು ಎಲ್ಲ ಇಲ್ಲಿಯ ಟ್ರಸ್ಟಿಗಳನ್ನು ಜೊತೆ ಜೊತೆಗೆ ಸೇರಿಸಿಕೊಂಡು, ಇಲ್ಲಿಯ ಭಕ್ತರನ್ನು ಎಲ್ಲ ಸೇರಿಸಿಕೊಂಡು ಈ ಒಂದು ಕೋಟಿ ಜಪ ಈ ಒಂದು ಕಾರ್ಯಕ್ರಮ ಮಾಡುವಂಥದ್ದು ಒಂದು ಭಾರಿ ಪುಣ್ಯದ ಕಾರ್ಯ ಅಂತೇಳಿ ನಾವು ಭಾವಿಸಿದ್ದೇವೆ. ಇಷ್ಟು ದೊಡ್ಡ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನದಲ್ಲಿ ಪ್ರಥಮವಾಗಿರ್ತಕ್ಕಂಥ ಇಲ್ಲಿ ಎಲ್ಲ ಕಡೆಗಳು ಎಲ್ಲಿಯೂ ಆಗದಂಥ ಈ ಒಂದು ಕಾರ್ಯಕ್ರಮಗಳು ಇಲ್ಲಿ ಭಕ್ತಾದಿಗಳ ಮುಖೇನ ಇಲ್ಲಿ ಆಗುವಂಥದ್ದು ಕೂಡ ಒಂದು ಪುಣ್ಯದ ಕಾರ್ಯ ಅಂತೇಳಿ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಈ ಒಂದು ಕಾರ್ಯಕ್ರಮ ನಾಡಿದ್ದು 3ನೇ ತಾರೀಕಿನಿಂದ ಇಲ್ಲಿ ಸೋಮನಾಥ ದೇವಸ್ಥಾನದ ನಮ್ಮ ನವರಾತ್ರಿ ಉತ್ಸವದ ಆ ಸಂದರ್ಭದಲ್ಲಿ ಕಚೇರಿಯನ್ನು ಉದ್ಘಾಟನೆ ಮಾಡಿಕೊಂಡು ಆ ಕಚೇರಿಯ ಮುಖಾಂತರ ಕರಪತ್ರಗಳ ವಿತರಣೆಯನ್ನು ಮಾಡಿಕೊಂಡು ಕೋಟಿ ಜಪಕ್ಕೆ ಯಾರು ಆ ಒಂದು ಜಪಯಜ್ಞದ ಅಲ್ಲಿ ಕೂತ್ಕೊಳ್ತಾರ ಅವರಿಗೆ ಕೂಡ ಒಂದು ರಸೀದಿಯನ್ನು ಮಾಡುವ ಮುಖಾಂತರ ಒಂದು ಸಂಖ್ಯೆಯನ್ನು ನಿಗದಿಪಡಿಸಿಕೊಂಡು ಆ ಗುರಿಯನ್ನು ಮುಟ್ಟುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಇದು ಆಗ್ತಾಯಿದೆ. ಭಾಳಷ್ಟು ಜನರು ಇದಕ್ಕೆ ಸಹಕಾರವನ್ನು ನೀಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಿದ್ರೆ ತಾವೆಲ್ಲರೂ ಕೂಡ ಇಲ್ಲಿಯ ಭಕ್ತಾದಿಗಳು ಎಲ್ಲರೂ ಕೂಡ ಸೇರಿಸಿಕೊಂಡು ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಪೂರ್ಣ ಪ್ರಮಾಣದ ಸಹಕಾರವನ್ನು ಕೊಟ್ಟಾಗ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇದೆ. ಈ ಒಂದು ಕಾರ್ಯಕ್ರಮ ಲೋಕ ಕಲ್ಯಾಣ ಅರ್ಥವಾಗಿ ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿಯ ಭಕ್ತರು ಪೂರ್ಣ ಪ್ರಮಾಣದ ಸಹಕಾರ ಕೊಡಬೇಕು. ಒಂದು ಪ್ರಚಾರ ದೃಷ್ಟಿಯಲ್ಲಿ ಕೂಡ ಈಗ ಎಲ್ಲ ಕಡೆಗಳಲ್ಲಿ ಫ್ಲೆಕ್ಸನ್ನು ಹಾಕುವ ಮುಖಾಂತರ ಪ್ರಚಾರದ ಕಾರ್ಯಕ್ರಮ ಸಮಿತಿಗಳನ್ನು ರಚನೆ ಆಗಿದೆ. ಆನಂತರ ಹೊರೆ ಕಾಣಿಕೆಯ ಸಮಿತಿಯನ್ನು ರವಿಶಂಕರ್ ಅವರ ಒಂದು ತಂಡ ವಹಿಸಿಕೊಂಡು ಎಲ್ಲ ದೇವಸ್ಥಾನ ಮತ್ತು ಭಜನಾ ಮಂದಿರಗಳಲ್ಲಿ ಆ ಒಂದು ಮೀಟಿಂಗನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದ ಆ ಪ್ರಚಾರವನ್ನು ಮಾಡುವಂಥ ಕಾರ್ಯಕ್ರಮಗಳು ಆಗಿದೆ. ಎಲ್ಲ ದೇವಸ್ಥಾನ ಮತ್ತು ಈ ಭಾಗದ ಮಾಗಣೆಯ ಸೀಮೆಗೆ ಒಳಪಟ್ಟಿರ್ತಕ್ಕಂಥ ಎಲ್ಲ ಕಡೆಗಳಲ್ಲೂ ಪ್ರವಾಸ ಮಾಡುವಂಥ ಕಾರ್ಯಕ್ರಮಗಳನ್ನು ಇವತ್ತು ಸಮಿತಿಯಲ್ಲಿ ಎಲ್ಲರೂ ಕೂಡ ಅದನ್ನು ಒಪ್ಪಿಕೊಂಡಿದ್ದಾರೆ. ಸಮಿತಿಯ ಆ ಪದಾಧಿಕಾರಿಗಳಿಗೆ ಜವಾಬ್ದಾರಿಯನ್ನು ಕೊಡುವ ಮುಖಾಂತರ ಎಲ್ಲರನ್ನು ಸಂಪರ್ಕ ಮಾಡಿ ಈ ಒಂದು ಪುಣ್ಯದ ಕಾರ್ಯಕ್ರಮ ಯಶಸ್ವಿ ಆಗುವಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು. ಊರಿನ ಭಕ್ತರು ಇದಕ್ಕೆ ಸಹಕಾರ ಕೊಟ್ಟಾಗ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಆ ಯಶಸ್ವಿ ಆದಾಗ ಆ ಒಂದು ಸೋಮನಾಥನ ದೇವರ ಒಂದು ಪೂರ್ಣ ಅನುಗ್ರಹ ನಮಗೆ ಸಿಕ್ಕಲಿಕ್ಕೆ ಸಾಧ್ಯ ಇದೆ ಎನ್ನುವಂಥ ಈ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.
ಲೋಕ ಕಲ್ಯಾಣಾರ್ಥವಾಗಿ ಶಿವದೇವರಿಗೆ ಪರಮ ಪ್ರಿಯವಾದಂಥ ಪಂಚಾಕ್ಷರಿ ಮಂತ್ರವನ್ನು ಕೋಟಿ ಬಾರಿ ಜಪಿಸುವ ಒಂದು ಸಂಕಲ್ಪ ಮಾಡಿ ಕೋಟಿ ಶಿವನಾಮ ಶಿವ ಪಂಚಾಕ್ಷರಿ ನಾಮ ಜಪ ಸಮಿತಿ ಅಂತ ಮಾಡಿಕೊಂಡು ಬರುವ ನವೆಂಬರ್ 17ರಿಂದ ಆರಂಭಗೊಂಡು 4 ದಿವಸ, ಹಾಗೆ 5ನೇ ದಿವಸ ರುದ್ರಹೋಮ, ಅದರ ಮಧ್ಯದಲ್ಲಿ ಕ್ಷೇತ್ರದ ಒಳಗೆ ಲಕ್ಷ ಬಿಲ್ವಾರ್ಚನೆ ಮಾಡಿ ಈ ಭಾಗದ ಜನರನ್ನು ಒಂದು ಆಧ್ಯಾತ್ಮಿಕವಾಗಿ ಪರಮ ಪಾವನಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಇದರ ಪೂರ್ವ ತಯಾರಿ ಸಭೆ ನಡೆಸಲಾಗಿದೆ. ಮುಂದಿನ ದಿನಗಳಲ್ಲಿ ಈ ಮಾಗಣೆಯ ಎಲ್ಲ ಭಜನಾ ಸಂಘಗಳನ್ನು, ಎಲ್ಲ ಸಮಾಜ ಸಂಘಟನೆಗಳನ್ನು, ಹಾಗೆ ಎಲ್ಲ ಶ್ರದ್ಧಾ ಕೇಂದ್ರಗಳನ್ನು ಭೇಟಿ ಮಾಡಿ ಅಲ್ಲಿಯ ಎಲ್ಲ ಭಕ್ತರನ್ನು ಈ ಕಾರ್ಯಕ್ರಮದಲ್ಲಿ ಒಂದು ಜೋಡಿಸಿಕೊಳ್ಳುವ ಹಾಗೆ ಪ್ರೇರೇಪಣೆ ಕೊಟ್ಟು ಇದನ್ನು ಯಶಸ್ವಿಯಾಗಿ ಜರುಗಿಸಿ ದೇವರ ಕೃಪೆಗೆ ಪಾತ್ರರಾಗುವಂಥ ಈ ಕಾರ್ಯಕ್ರಮದಲ್ಲಿ ಈ ಭಾಗದ ಹಾಗೂ ಪರವೂರಿನ ಎಲ್ಲ ಭಕ್ತ ಬಂಧುಗಳು ತಮ್ಮ ಸಹಕಾರವನ್ನು ನೀಡಬೇಕಾಗಿ ತಮ್ಮೆಲ್ಲರಲ್ಲಿ ನಿವೇದಿಸಿಕೊಳ್ತಾ ಇದ್ದೆ.
ಲೋಕ ಕಲ್ಯಾಣಕ್ಕಾಗಿ ಶ್ರೀ ಸೋಮನಾಥ ದೇವಸ್ಥಾನದಲ್ಲಿ ನಡೆಯುವಂಥ ಕೋಟಿ ಜಪಯಜ್ಞ ಪಂಚಾಕ್ಷರಿ ಯಾಗ ಮತ್ತು ಲಕ್ಷ ಬಿಲ್ವಾರ್ಚನೆ ಈ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸಮಾಜ ಬಾಂಧವರು, ಗ್ರಾಮದವರು, ನಮ್ಮ ಇಡೀ ದಕ್ಷಿಣ ಕನ್ನಡದ ಎಲ್ಲ ಜನರು ಬಂದು ಈ ಶ್ರೀ ಸೋಮನಾಥ ದೇವರ ಪ್ರೀತಿ ಪಾತ್ರಕ್ಕೆ ಕಟಾಕ್ಷಕ್ಕೆ ಬಂದು ದೇವರ ಒಂದು ಈ ಒಂದು ಸೇವೆಯನ್ನು ಮಾಡಬೇಕು ಅಂತ ಎಲ್ಲ ಭಕ್ತಾದಿಗಳ ಪರವಾಗಿ ನಾನು ವಿನಂತಿಸ್ತಾ ಇದ್ದೇನೆ. ಇನ್ನೊಂದು, ಎಲ್ಲ ಸಂಘ ಸಂಸ್ಥೆಯವರು ಸಹ ಈ ಒಂದು ದೇವಸ್ಥಾನದ ನಡೆಯುವಂಥ ದೊಡ್ಡ ಮಟ್ಟದ ಯಾಗಕ್ಕೆ ಎಲ್ಲರೂ ಬಂದು ಸಹಕಾರ ಮಾಡಿ ಅಂತ ಹೇಳಿಕೊಂಡು.
ಸೋಮನಾಥನ ಈ ಮಣ್ಣುಡು ಎಲ್ಲಂಜಿ ನವೆಂಬರ್ 14ರ್ದು 21 ಮುಟ್ಟ ನಡಪುನಂಚಿನ ಶಿವ ಪಂಚಾಕ್ಷರಿ ಕೋಟಿ ಜಪಯಜ್ಞ ಇಂದೆತ್ತ ಒಂಜಿ ಕಾರ್ಯಕ್ರಮವನ್ನು ನಮ್ಮ ಮಾತೆರ್ಲ ಸೇರ್ದು ಕಾರ್ಯಕ್ರಮಕ್ಕೆ ಮುಂದಾಡಿದೀತ. ಈ ಕಾರ್ಯಕ್ರಮವನ್ನು ಆಯ್ನಾತ್ ಯಶಸ್ವಿ ಮಲ್ಪೊಡು ಪಂದಾಂಡ ಇದಕ್ಕೆ ಆಯ್ನಾತ್ ನಮ್ಮ ಜಪಕ್ಕು ಕುಲುನಕ್ಲೇನು ಸಂಪರ್ಕ ಮಲ್ತದು ಆ ಸಭೆ ಜಪಟ್ಟು ಆಯ್ನಾತ್ ಆಯ್ನ ಸಂಪೂರ್ಣ ಆಯ್ಕೊಂಜಿ ನಮ್ಮ ಸಂಪೂರ್ಣ ಆಪಿನಂಚಿನ ಒಂಜಿ ಪ್ರಯತ್ನವನ್ನು ಮಲ್ಪಗ ಪಂದ ಯಾನಕ್ಕೆ ಏನೊಂದು ಪ್ರತಿ ಒರಿಲ ಈ ಜಪಕ್ಕು ಪಂಡ ನಮ್ಮ ಈ ದಕ್ಷಿಣ ಕನ್ನಡಡು ಎಂಕಲ್ನ ಗಮನಕ್ಕೂ ಗೊತ್ತಿಜ್ಜಿ ಇಂದು ಫಸ್ಟ್ ಆಪಿನಂಚಿನ ಒಂಜಿ ಸಂದರ್ಭ ಅಂದು ತೋಜುಂಡು. ನೇನು ನಮ್ಮ ಆಯ್ನಾತ್ ಯಶಸ್ವಿ ಮಲ್ಪುಗ ಈ ಜಪನು ಒಂಜಿ ಪೂರ್ಣ ಮಲ್ಪುಗ ಪಂಡ ಪನ್ಪಿನ ಮಾತೆಡಲಿ ಯಾನೊಂಜಿ ಪ್ರಾರ್ಥನೆ ಮಲ್ತೊಂದು.
ಓಂ ನಮಃ ಶಿವಾಯ. ಶ್ರೀ ಸೋಮನಾಥಾಯ ನಮಃ. ಸ್ವಾಮಿ ಸೋಮನಾಥರ ದೇವರನ್ನ ಈ ಸನ್ನಿಧಾನ ನಡಪನಂಚಿನ ಪಂಚಾಕ್ಷರಿ ಕೋಟಿ ನಾಮ ಜಪಯಜ್ಞ 4 ದಿನದ ಕಾರ್ಯಕ್ರಮ. ಬೊಕ್ಕ ಪ್ರತಿದಿನಲ ಲಕ್ಷ ಬಿಲ್ವಾರ್ಚನೆ ದೇವರಿಗೆ. ಬೊಕ್ಕ ಉಳೈಡ್ ಪ್ರತಿದಿನ ಸತ ರುದ್ರನಾಮ ಪಠಣೆ. ಬೊಕ್ಕ ಕಡೇತ ಐದನೇ ದಿನ ತಾನಿ ರುದ್ರಹೋಮ ನಡಪೆರಂಡು. ಈ ಮಾತೊಂಜಿ ಪವಿತ್ರ ಕಾರ್ಯಕ್ಕೆ ನಮ್ಮ ಒರ್ಮ ಮಾಗಣದ ಮಾತ ಭಕ್ತರ್ಲ ಬೊಕ್ಕ ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ಕಾಸರಗೋಡು ಜಿಲ್ಲೆ, ಉಡುಪಿ ಜಿಲ್ಲೆ, ಪೂರ ಜಿಲ್ಲೆದ ಭಕ್ತರ್ಲ ಬತ್ತದು ಈ ಪರಮ ಪವಿತ್ರವಾಯಿನ ಒಂಜಿ ಕಾರ್ಯಕ್ರಮ ಭಾಗವಹಿಸಡು. ಇದು ಪ್ರಪಂಚಡೆ ಪ್ರಥಮ ಬಾರಿಯಾದ ನಮ್ಮ ಈ ಸೋಮನಾಥ ದೇವಾಲಯ ನಡಪನಂಚಿನ ಮಹಾಮಲ್ಲ ವಿಶೇಷವಾದ ಕಾರ್ಯಕ್ರಮ. ಇಂದು ಕಾರ್ಯಕ್ರಮ ನಡಪುಣಿ ನಮ್ಮ ಒಂಜಿ ಪುಣ್ಯದ ಫಲ ನಮ್ಮ ಹಿರಿಯಕುಲು ಯಥೋ ತಲೆಮಾರುಡು ಮಂತಿದ್ದಿನ ಪುಣ್ಯದ ಫಲ ಒಟ್ಟಾದ ನಮಕ್ ಈ ಕಾರ್ಯಕ್ರಮ ಈ ನಮ್ಮ ಜನ್ಮಡು ಒಂಜಿ ಭಾಗವಹಿಸರು ನಂಕ ಸೋಮನಾಥ ದೇವರು ಒಂಜಿ ಅನುಗ್ರಹ ಮಂತು ಕೊಡ್ತೇರು. ಆ ಅನುಗ್ರಹನ ನಮ್ಮ ಎಡ್ಡ ರೀತಿಯಲ್ಲಿ ಉಪಯೋಗಿಸಿದು ಭಕ್ತಿ ಶ್ರದ್ಧೆಡು ನಮ್ಮ ಈ ಕಾರ್ಯಕ್ರಮ ನಡಪಾದ ಕೊರಡು. ಇದಕ್ಕೆ ಹಣ ಬಲ ಇರೋದಿಲ್ಲ, ಜಾಸ್ತಿ ಜನ ಬಲ ಬಡಿತೀನಿ. ಎಂಗ್ಲಿಗೆ ಮಲ್ಲ ಸಂಖ್ಯೆದ ಭಕ್ತರು ಸಹಸ್ರ ಸಹಸ್ರ ಸಂಖ್ಯೆ ಬರ್ತದೆ ಈ ಕಾರ್ಯಕ್ರಮನ ಯಶಸ್ವಿ ಮಂತು ಕೊರಡು.